Hi guys, welcome back to Prasanna News YouTube channel.
So guys, ನಿನ್ನೆಯಿಂದನೂ ನೀವು ಕೇಳ್ತಾ ಇರೋದು ಒಂದೇ ಕ್ವಶನ್, ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಳು RCB ಪರವಾಗಿ ಆಡ್ತಾರ ಆಡಲ್ವಾ? ಅಂಡ್ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಈಗ ಆಲ್ರೆಡಿ ODI ಸ್ಕ್ವಾಡ್ನ ಕೂಡ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ವೆಸ್ಟ್ ಇಂಡೀಸ್ ಮೇಲೆ ಏನು ನಡೀತಾ ಇದೆ, ಅದರಲ್ಲಿ ಜೇಕಬ್ ಬೆಥೆಲ್ ಅವರು ಮತ್ತೆ ಫಿಲ್ ಸಾಲ್ಟ್ ಅವರು ಮಿಸ್ ಆಗ್ತಾರ, ಲಿಯಾಮ್ ಲಿವಿಂಗ್ಸ್ಟನ್ ಮಿಸ್ ಆಗ್ತಾರ ಅಂತ ತುಂಬಾ ಕ್ವಶನ್ಗಳು ಕೇಳ್ತಾ ಇದ್ದೀರಾ.
ಇದಕ್ಕೆಲ್ಲ ಆನ್ಸರ್ ಈ ವಿಡಿಯೋದಲ್ಲಿ ಸಿಗುತ್ತೆ ಗೈಸ್. ಸೊ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನೇನು ಅಪ್ಡೇಟ್ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಆಸ್ಟ್ರೇಲಿಯನ್ ಕ್ರಿಕೆಟ್ ಬೋರ್ಡ್ ಅವರು RCB ಪರವಾಗಿ ಯಾರ್ಯಾರು ಆಡ್ತಾ ಇದ್ರು, I mean ಎಲ್ಲ ಆಸ್ಟ್ರೇಲಿಯನ್ ಕ್ರಿಕೆಟರ್ಸ್ ಪರವಾಗಿ ಯಾರ್ಯಾರು ಆಡ್ತಾ ಇದ್ರು IPL ಅಲ್ಲಿ, ಅವ್ರಿಗೆ ಹೇಳಿರೋದು ಒಂದೇ ಏನಂತಂದ್ರೆ, ನಾವು ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ನೀವು ಆಡಂಗಿದ್ರೆ ಆಡ್ಬೋದು, ಇಲ್ಲಾಂದ್ರೆ ವಾಪಸ್ ಕೂಡ ಬರ್ಬೋದು ಅಂತ ಆಸ್ಟ್ರೇಲಿಯನ್ ಕ್ರಿಕೆಟ್ ಅಕಾಡೆಮಿ ಅವರು ಹೇಳಿದ್ದಾರೆ.
ಎಸ್,
ಬಟ್ ಈಗ BCC ಅವರು ಇನ್ನೊಂದು ರೂಲ್ಸ್ ತಗೊಂಡ್ಬರ್ತಾರೆ ಏನಪ್ಪಾ ಅಂತಂದ್ರೆ, ನೀವು ಪ್ಲೇಯರ್ಸ್ಗಳಿಗೆ ಫೋರ್ಸ್ ಮಾಡೋ ಹಾಗಿಲ್ಲ IPL ಆಡೋದಕ್ಕೆ, ಅವ್ರು ಇಷ್ಟ ಆಯ್ತು ಅಂತಂದ್ರೆ ಆಡ್ಬೋದು, ಇಲ್ಲ ಅಂದ್ರೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಬಟ್ ನಮಗೆ ಗುಡ್ ನ್ಯೂಸ್ ಏನಪ್ಪಾ ನಮ್ಮ RCB ಅಭಿಮಾನಿಗಳಿಗೆ ಅಂತಂದ್ರೆ, ಟಿಮ್ ಡೇವಿಡ್ ಮತ್ತೆ ಆಸ್ಟ್ರೇಲಿಯನ್ ಪ್ಲೇಯರ್ ಆದಂತ ಜಾಸ್ ಹೆಜಲ್ವುಡ್ ಅವರು ಆಡ್ತಾ ಇದ್ದಾರೆ.
ಇವನ್ ರೊಮಾರಿಯೋ ಶೆಫರ್ಡ್ ಅವರು ಕೂಡ ಇದ್ದೇ ಇರ್ತಾರೆ. ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ಗಳಿಗೂ ಏನೂ ಟಾರ್ಚರ್ ಕೊಡ್ತಾ ಇಲ್ಲ.
ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ಗಳಿಗೆ ಈಗ ಅವ್ರು ರಮಣ ಶೆಫರ್ಡ್ ಅವ್ರು ಏನು ಪ್ಲೇಯಿಂಗ್ 11 ಅಲ್ಲಿ ಇದ್ರೋ ಅವರು ಕೂಡ ಆಡ್ತಾರೆ ಆಕ್ಚುಲಿ. ಸೊ ಬಟ್ ಒಂದೇನಪ್ಪಾ ಅಂತಂದ್ರೆ, ಜಾಕಬ್ ಬತ್ತಲ್ ಅವರು ಮಿಸ್ ಆಗುವಂತ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
ಯಾಕೆ ಅಂತಂದರೆ ಅವರು ಪ್ಲೇಯಿಂಗ್ ಲೆವೆನಲ್ಲಿ ಇದ್ದಾರೆ. ಸೊ ಹಂಗಾಗಿ ಮೇ ಬಿ ಮಿಸ್ ಆಗ್ಬೋದು.
ಎಸ್, ಸೊ ಇದಷ್ಟು ಒಂದಷ್ಟು ಅಪ್ಡೇಟ್ಗಳಾಯಿತು ಅಂತಂದ್ರೆ, ಇನ್ನೊಂದು ನಮಗೆ ಒಂಥರ ದುಃಖದ ಸಂಗತಿ ಅಂತಲೇ ಹೇಳ್ಬೋದು. ಜಾಸ್ ಹೆಜಲ್ವುಡ್ ಅವರು ಸ್ಟಿಲ್ ಇನ್ನೂ ಇಂಜುರಿಯಿಂದ ರಿಕವರಿ ಆಗಿಲ್ಲ ಅಂತ ಒಂದು ಅಪ್ಡೇಟ್ಗಳು ಬರ್ತಾ ಇದೆ.
ಎಸ್,
ಸೊ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳು ಏನಿದೆ ಅದರಲ್ಲಿ ಆಡೋದು ಹೈಲಿ ಪಾಸಿಬಲ್ ಡೌಟ್ ಇದೆ.
ಎಲ್ಲ ಒಂದು ಕಡೆ ತುಂಬ ಬೇಜಾರಾಗುತ್ತೆ ಗೈಸ್. ಯಾಕಂತಂದರೆ ತುಂಬ ವಿಕೆಟ್ಗಳನ್ನ ತೊಗೊತಾ ಇದ್ರು. ಇವನ್ ಪಾಯಿಂಟ್ಸ್ ಅಂದರೆ ಪರ್ಪಲ್ ಕ್ಯಾಪ್ ಹೋಲ್ಡ್ರಲ್ಲಿ ಅವರು ಕೂಡ ಕ್ಯೂ ಅಲ್ಲಿ ಇದ್ರು. ಸೊ ಈಗ ನೋಡಿದ್ರೆ ಇಂಜುರಿಯಿಂದ ಬರೋ ಚಾನ್ಸಸ್ ಲೈಕ್ ಬರಲ್ಲ ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ.
ಬಟ್ ಹೋಪ್ that ಇಷ್ಟಕ್ಕಾಗಲೇ 1 ವೀಕ್ ರೆಸ್ಟ್ ಸಿಕ್ಕಿದೆ, ರಿಕವರಿ ಆಗಿದ್ದಾರೆ ಅಂತ ಅನ್ಕೊಂಡಿದ್ದೀವಿ. ಬಟ್ ಮೇ ಬಿ ನನಗೆ ಅನಿಸ್ತಾ ಇರೋದು ನಾಳೆ ಮ್ಯಾಚಲ್ಲಿ ಆಡೋದು ಡೌಟ್ ಇದೆ. ಬಟ್ ನೆಕ್ಸ್ಟ್ ಬರುವಂಥ ಪ್ಲೇ ಆಫ್ ರೇಸಸ್ ಏನಿರುತ್ತೆ ಆ ಮ್ಯಾಚಸ್ಗಳಲ್ಲಿ, I mean ಕ್ವಾಲಿಫೈಯರಲ್ಲಿ ಆಡುವಂಥ ಪಾಸಿಬಲ್ ಹೈಲಿ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಫಿಲ್ ಸಾಲ್ಟ್ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಇಬ್ಬರು ಕೂಡ ಪ್ಲೇಯಿಂಗ್ ಲೆವೆನಲ್ಲಿ ಇಲ್ಲ. ಇಂಗ್ಲೆಂಡ್ ಏನು ಸ್ಕ್ವಾಡ್ ಅನೌನ್ಸ್ಮೆಂಟ್ ಮಾಡಿದ್ರು ಅದರಲ್ಲಿ ಇಲ್ಲ. ಸೊ ಅದರಿಂದಾಗಿ ಒಂದಷ್ಟು ಟೆನ್ಷನ್ಸ್ಗಳು RCB ಕಮ್ಮಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಫಿಲ್ ಸಾಲ್ಟೇ ಮೈನ್ ಪ್ಲೇಯರ್ ನಮಗೆ.
ಎಸ್,
ಜೊತೆಗೆ ಲಿಯಾಮ್ ಲಿವಿಂಗ್ಸ್ಟೋನ್ ಫಾರ್ಮಲ್ಲಿ ಇಲ್ಲ, ಬಟ್ ಆದ ರಿಪ್ಲೇಸ್ಮೆಂಟ್ ಆಲ್ರೆಡಿ ನಾವು ರಮೋನಾ ಶೆಫರ್ಡ್ನ ಹುಡ್ಕೊಂಡ್ಬಿಟ್ಟಿದ್ದೀವಿ. ಟಿಮ್ ಡೇವಿಡ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ WTC ಸೈಕಲಲ್ಲಿ ಅವರು ಕೂಡ ಇಲ್ಲ. ಸೊ ಅದರಿಂದ ಅವ್ರು ಆಡ್ತಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಬಟ್ ಇಲ್ಲಿ ಒಂದೇ ಒಂದು ಕನ್ಸರ್ನ್ ಬರ್ತಾ ಇರೋದು ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಳಾದಂಥ ಪ್ಯಾಟ್ ಕ್ಯುಮೆನ್ಸು, ಲೈಕ್ ಟ್ರೆವಿಸ್ ಹೆಡ್ ಅವರು ಮತ್ತು ನಮ್ಮ ಜಾಸ್ ಹೆಜಲ್ವುಡ್ ಅವರು. ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೇನು ಜೂನ್ 10ಕ್ಕೆ ಒಂದು WTC final ಕೂಡ ನಡೀತಾ ಇದೆ. ಒಂದು ವಾರ ಅಷ್ಟೇ ಗ್ಯಾಪ್ ಇರುತ್ತೆ ಈ ಒಂದು ಫೈನಲ್ ಮುಗಿಯೋದಕ್ಕೂ ಮತ್ತು ಆ ಫೈನಲ್ಗೂ ಇರೋದಕ್ಕೂ.
ಹೌದು,
ಸೊ ಅದರಿಂದ ಪ್ರಿಪರೇಷನ್ಗೆ ಅವ್ರಿಗೂ ಕೂಡ ಟೈಮ್ ಅನ್ನೋದು ಬೇಕಾಗುತ್ತೆ. ಬಟ್ ಹೋಪ್ that ಅವರು ಇಲ್ಲಿ ಪ್ರಿಪರೇಷನ್ ಅನ್ನೋದು ಇಲ್ಲೂ ಕೂಡ ಸ್ಟಾರ್ಟ್ ಮಾಡಿಕೊಂಡು ಒಂದು WTC cycle ಆಡೋದಕ್ಕೆ ಇನ್ನೊಂದು ಹೆಲ್ಪ್ಫುಲ್ ಆಗುತ್ತೆ. ಮೇ ಬಿ ಈ ಒಂದು ವರ್ಲ್ಡ್ T20 ಅಂತಲೇ ಹೇಳ್ಬೋದು. T20 format, test format ತುಂಬ ಡಿಫ್ರೆನ್ಸ್ ಇರುತ್ತೆ. ಬಟ್ ಸ್ಟಿಲ್ ಪ್ಲೇಯರ್ಸ್ಗಳು ಬಾಲ್ ಹಾಕಿದಷ್ಟು ರಿದಮ್ ಆಗಿರ್ತಾರೆ. ಸೊ ಅದರಿಂದ ಅವ್ರು ಇನ್ನೂ ಜಾಸ್ತಿ ಡೆಲಿವರ್ ಮಾಡ್ಬೋದು ಅಂತ ಅನ್ಕೊಂಡಿದೀವಿ. ಹೋಪ್ that Josh Hazlewood ಅವರು ಮತ್ತೆ ಲೈಕ್ ರಿಪ್ಲೇಸ್ ಅಂದರೆ ರಿಪ್ಲೇಸ್ ಮಾಡೋದು ಬೇಡ, ನಮ್ಗೆ ಅವರೇ ಪ್ಲೇಯಿಂಗ್ ಲೆವೆಲ್ ಇರಬೇಕು ಗುರು, ಮೈನ್ ಪ್ಲೇಯರೇ ನಮ್ಗೆ ಅವರು.
ಕಮ್ ಬ್ಯಾಕ್ ಮಾಡಬೇಕು ಇಂಜುರಿಯಿಂದ ಅವರು.
ಎಸ್, ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ರಜತ್ ಪಟಿದಾರ್ ಮೇಲೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ರಜತ್ ಪಟಿದಾರ್ ಏನೊಂದು ಫಿಂಗರ್ ಇಂಜುರಿ ಆಗಿತ್ತು, ಇನ್ನೂ ಕೂಡ ಚೇತರಿಕೆ ಕಂಡಿಲ್ಲ ಅಂತ ಬರ್ತಾ ಇದೆ.
ಮೇ ಬಿ ನೆಕ್ಸ್ಟ್ ಮುಂಬರುವ ಮ್ಯಾಚ್ಗಳನ್ನ ಲೈಕ್ ಕ್ಯಾಪ್ಟನ್ ಆಗಿ ಜಿತೇಶ್ ಶರ್ಮಾ ಅವರೇ ಕೂಡ ಮಾಡ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
Yes, so stand in captain Jitesh Sharma. So ಈ ಒಂದು ಹಿಂದೆ ಮ್ಯಾಚಸ್ ಅಲ್ಲಿ ಲಕ್ನೋ ಮೇಲೆ ಏನು ಆಡಬೇಕಾಗಿತ್ತೋ ಆ ಮ್ಯಾಚಸ್ ಅಲ್ಲಿ ಜಿತೇಶ್ ಶರ್ಮಾ ಲೀಡ್ ಮಾಡ್ತಿದ್ರಂತೆ. ಇವನ್ ಅವ್ರಿಗೆ ಆಲ್ರೆಡಿ ಮುಂಚೆನೆ ಅನೌನ್ಸ್ ಮಾಡಿದ್ರಂತೆ, ಅದಕ್ಕೋಸ್ಕರನೇ ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕರ್ಸ್ಕೊಂಡಿದ್ದಂತೆ.
ಎಸ್.
ಬಟ್ ಅನ್ಫಾರ್ಚುನೇಟ್ಲಿ ಮ್ಯಾಚು ಹೆಂಗೆ ನಮ್ಮ ಇಂಡೋ ಮತ್ತು ಪಾಕ್ ವಾರಿಂದ ಆ ಒಂದು ಪೋಸ್ಟ್ಪೋನ್ ಆಗಿದ್ರಿಂದ ನಮಗೆ ಆಡೋಕ್ಕಾಗಿಲ್ಲ. ಬಟ್ ಸ್ಟಿಲ್ ಈ ಒಂದು ಕ್ಯಾಪ್ಟನ್ಸಿನ ಲೈಕ್ ನಿಭಾಯಿಸುವಂಥ ಕೆಪಬಿಲಿಟಿ ಜಿತೇಶ್ ಶರ್ಮಾಗೆ ಚೆನ್ನಾಗಿದೆ. ಯಾಕಂದರೆ ಕ್ಯಾಪ್ಟನ್ ಯಾವುದು ವಿಕೆಟಿಂದ ನಿಂತ್ಕೊಂಡಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ಗೇಮ್ ಅವೇರ್ನೆಸ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಎಲ್ಲಿ ಫೀಲ್ಡ್ ಪ್ಲೇಸ್ಮೆಂಟ್ ಮಾಡಬೇಕು ಆ್ಯಂಡ್ ಎಲ್ಲಿ ಯಾವಾಗ ಯಾವ ಟೈಮಲ್ಲಿ ಬ್ಯಾಟಿಂಗ್, ಯಾಕಂದರೆ ಬ್ಯಾಟಿಂಗ್ ಫಿನಿಶಿಂಗ್ ರೋಲ್ನ ಬರೋದ್ರಿಂದ ಅವ್ರ ಮೇಲೆ ಒಂದು ಸ್ವಲ್ಪ ಜವಾಬ್ದಾರಿ ಅನ್ನೋದಿರುತ್ತೆ ಆ್ಯಂಡ್ ಅವರು ಸ್ವಲ್ಪ ನೋಡಿಕೊಂಡು ಆಡಿ ಮ್ಯಾಚ್ನ ಗೆಲ್ಲಿಸ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಎಸ್, ಇನ್ನು ನೆಕ್ಸ್ಟ್ ಇನ್ನೊಂದು ಅಪ್ಡೇಟ್ ಏನಂತಂದರೆ, ಸೊ ನಾಳೆ ಏನು ಮೇ 17 ಫಸ್ಟ್ ಮ್ಯಾಚ್ ನಮ್ಮ RCB versus KKR match ನಡೀತಾ ಇದೆ. ಆ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಎಲ್ಲರೂ ಒಂದು ಟ್ರಿಬ್ಯೂಟ್ ಕೊಡಬೇಕು ಅಂತ ಎಲ್ಲರೂ ಕೂಡ ಜೆರ್ಸಿ, ವೈಟ್ ಜೆರ್ಸಿನ ಹಾಕೊಂಬಂದು ಸ್ಟೇಡಿಯಮಲ್ಲಿ ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ.
ವೈಟ್ ಜರ್ಸಿ ಅನ್ನೋದಕ್ಕಿಂತ ಒಂದು ಟೆಸ್ಟ್ ಜರ್ಸಿ ನಿಮ್ಮ ಹತ್ರ ಹಳೇದಿತ್ತು ಅಂದರೆ ಮೇ ಬಿ ಸ್ಟೇಡಿಯಂ ಆಚೆನೂ ಮಾರ್ತಾ ಇರ್ತಾರೆ. ಏನೊಂದು 100 ರೂಪಾಯಿ 200 ರೂಪಾಯಿ ಆಗುತ್ತೆ ಗುರು.
ಹೌದು,
ನಮ್ಮ ಲೆಜೆಂಡ್ಗೆ ನಾವು ಟ್ರಿಬ್ಯೂಟ್ ಕೊಟ್ಟಿಲ್ಲ, ನಮ್ಮ ಬೆಂಗಳೂರವ್ರು ಕೊಟ್ಟಿಲ್ಲ ಅಂದರೆ ಇನ್ಯಾರು ಕೊಡ್ತಾರೆ?
ಟ್ರಿಬ್ಯೂಟ್.
See, one of the best test white captain ಯಾರಪ್ಪ ಅಂತಂದರೆ around the world after 15 years ಈ ಒಂದು ಕಳೆದ ದಶಕದಲ್ಲಿ ನೋಡಿದ್ರೆ ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ತೀನಿ.
ಎಸ್.
ಯಾಕಂದರೆ ಆ ಥರ ವಿನ್ನಿಂಗ್ ಪರ್ಸೆಂಟೇಜ್ ಇರೋದು, ಆಮೇಲೆ ಆ ಮನುಷ್ಯ ಯಾವ ರೀತಿ ಅಗ್ರೆಷನ್ನು ಯಾವ ರೀತಿ ಇನ್ವಾಲ್ವ್ಮೆಂಟ್ ಇರ್ತಿತ್ತು ಅಂತಂದರೆ ಸಿ ಅದು ಒನ್ ಆಫ್ the ಬೇರೆ ಲೆವೆಲ್ ಅಂತ ಹೇಳ್ತೀನಿ. ನಮ್ಮ ಟೆಸ್ಟ್ ಕ್ರಿಕೆಟ್ಗೆ ತುಂಬ ಇಂಟ್ರೆಸ್ಟ್ ಕೊಟ್ಟು ನಾವು ನೋಡ್ತಾ ಇದ್ವಿ, ಅವ್ರು ಏನಂತಾರೋ, ಅವ್ರು ಏನು ಅಗ್ರೆಷನ್ ಮಾಡ್ತಾರೋ, ಯಾವ ರೀತಿ ಮಾತಾಡ್ತಾರೋ, ಯಾವ ರೀತಿ ಇನ್ಪುಟ್ಸ್ಗಳು ಕೊಡ್ತಾರೋ. ಆ್ಯಂಡ್ ಎಸ್ಪೆಷಲಿ ಇಂಗ್ಲೆಂಡ್ ಮೇಲೆ ಲೈಕ್ ಹೇಳ್ತಾರೆ ಗೊತ್ತಾ, ನೆಕ್ಸ್ಟ್ 16 ಓವರ್ಸು ಅವರು ಒಂಥರ ಹೆಲ್ತ್ ಥರ ಫೀಲ್ ಮಾಡಬೇಕು ಅಂತ ಎಲ್ಲ ಒಂದು ಹಡಲಲ್ಲಿ ಒಂದು ಮಾತು ಹೇಳ್ತಾರೆ ಗೊತ್ತಾ, ಅದಿನ್ನೂ ನನಗೆ ಇನ್ನೂ ಗೂಸ್ ಬಂಪ್ಸ್ ಅನ್ಸುತ್ತೆ ಗುರು. ಸೊ ಆ ಥರ ಪ್ಲೇಯರ್ನ ಟೀಮ್ ಇಂಡಿಯಾದವರು ಮಿಸ್ ಮಾಡ್ಕೊಂಡಿರೋದು ನನಗೆ ಗೊತ್ತಿಲ್ಲ. ಇಂಗ್ಲೆಂಡ್ ಸೀರೀಸ್ ಇವಾಗ ತುಂಬ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ. ರವಿ ಅಶ್ವಿನ್ ಅವರು ನಿನ್ನೆ ಅದನ್ನೇ ಹೇಳಿದ್ದು. ಸೊ ಗೌತಮ್ ಗಂಭೀರ್ ಅವರೆಲ್ಲ ಇವಾಗ ಸ್ಟಾರ್ಟ್ ಆಗ್ತದೆ, ಯಾಕಂದರೆ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಇಬ್ಬರೂ ಇಲ್ಲ. ಇವಾಗ ಟೀಮ್ ಇಂಡಿಯಾ ಯಾವ ರೀತಿ ಕ್ಯಾರಿ ಮಾಡುತ್ತೆ ಎಸ್ಪೆಷಲಿ ಟೆಸ್ಟ್ ಕ್ರಿಕೆಟಲ್ಲಿ ಹೊಸ ಹುಡುಗರು ಹಾಕೊಂಡು ಹೆಂಗೆ ಮಾಡ್ತಾರೆ, ಯಾಕಂದರೆ ತುಂಬ ಹ್ಯೂಜ್ ಚಾಲೆಂಜ್ ಇದೆ.
ಹೊಸ ಹುಡುಗರನ್ನ ಹಾಕೊಂಡು ಹೆಂಗೆ ಮಾಡ್ತಾರೆ ಅಂತ ನೋಡಬೇಕು.
ಮೊಯಿನ್ ಅಲಿ ಅವರು ಹೇಳಿದ್ದೀರಪ್ಪ ಅಂದ್ರೆ ಒಂದೇ ಮಾತು ಹೇಳಿದ್ದು, ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಕೊಟ್ಟಿದ್ದು ಇಂಗ್ಲೆಂಡ್ ಸೀರೀಸಲ್ಲಿ ಆಡದೇ ಇರೋದು one of the biggest advantage England ಟೀಮ್ಗೆ. ಬಟ್ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಅವರು ಕ್ರೌಡ್ ಪುಲ್ಲರು, ಅವ್ರೇನಾದರೂ ಆಡಿತ್ತು ಅಂತಂದರೆ ಮೇ ಬಿ ಎಲ್ಲರೂ ಬಂದು ಟೆಸ್ಟ್ನ ನೋಡೋರು. ಸೊ ಅದರಿಂದನೂ ಇನ್ನೂ ಡಿಸ್ಅಡ್ವಾಂಟೇಜ್ ಆಗ್ಬೋದು. ಈಗ ಚಾಲೆಂಜ್ ಇದೆ ಟೀಮ್ ಇಂಡಿಯಾಗೆ ಅಂತ ಎಲ್ಲ ಕಡೆಯಿಂದನೂ ಅನೌನ್ಸ್ಮೆಂಟ್ ಬರ್ತಾ ಇದೆ.
ಗಾಯ್ಸ್, ನೀವೇನಾದರೂ ಲೈಕ್ ನಾಳೆ ಮ್ಯಾಚ್ಗೆ ಏನಾದ್ರು ಹೋಗ್ತಾ ಇರೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೋಗಂಗಿದ್ರೆ ಪಕ್ಕಾ ನೀವು ವೈಟ್ ಕಲರ್ ಅಟ್ಲೀಸ್ಟ್ ನೀವು ಜೆರ್ಸಿ ತೊಗೊಳಕ್ಕಾಗಿಲ್ಲ ಅಂತಂದ್ರೂ ನಿಮ್ಮ ಮನೇಲಿ ಯಾವ್ದಾದ್ರು ವೈಟ್ ಕಲರ್ ಟೀ ಶರ್ಟೋ ಯಾರೋ ಶರ್ಟೋ ಇತ್ತು ಅಂತಂದ್ರೆ ದಯವಿಟ್ಟು ಹಾಕೊಂಡೋಗಿ ಅವ್ರಿಗೆ ಟ್ರಿಬ್ಯೂಟ್ ಕೊಡಿ ಅಂತ ಕೇಳ್ಕೊತೀನಿ.
ಟೀ ಶರ್ಟ್ಸು, ಶರ್ಟು. ಎಸ್, ಸೊ ನಾಳೆ ನನ್ನ ಪ್ರಕಾರ ನಮ್ಮ RCB ಅಭಿಮಾನಿಗಳು ಫಾಲೋ ಮಾಡೇ ಮಾಡ್ತಾರೆ ಗುರು, ಮಾಡಲ್ವ ಗುರು?
ಹೌದು,
ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ವೈಟ್ ರೆಡ್ಡು ಬ್ಲ್ಯಾಕ್ಗಿಂತ ನಾಳೆ ನನ್ನ ಪ್ರಕಾರ ವೈಟೇ ಜಾಸ್ತಿ ಕಾಣಿಸುತ್ತೆ.
ವೈಟ್.
ಈವನ್ RCB management ಅವರು ಏನೋ ಒಂದಷ್ಟು ಬದಲಾವಣೆಗಳು ತೊಗೊಂಡು ಬರ್ತಾರೆ. I mean ಯಾವ ಥರ ಟ್ರಿಬ್ಯೂಟ್ ಮಾಡಬೇಕು ಆ ಥರ ಲೆಜೆಂಡ್ಗೆ ಗುರು. ಲೈಕ್ ನಾನು ಹೇಳ್ತಾ ಅಲ್ವಾ, ಟೆಸ್ಟಲ್ಲಿ ಅವ್ರು ಯಾಕೆ ಇಷ್ಟು ಬೇಗ ರಿಟೈರ್ಮೆಂಟ್ ಕೊಟ್ಟರು ಅನ್ನೋದು ಕೂಡ ನನಗೂ ಶಾಕ್ ಆಗ್ತದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ವಿರಾಟ್ ಕೊಹ್ಲಿ ಅವ್ರು ಏನೇ ಒಳ್ಳೇದಾದರೂ ಕೆಟ್ಟದಾದರೂ ಕೂಡ ಇಮಿಡಿಯೇಟಾಗಿ ವೃಂದಾವನಕ್ಕೆ ಹೋಗ್ತಾರೆ. ಆ್ಯಂಡ್ ನಿನ್ನೆ ಒಂದು ಗುರೂಜಿಗಳ ಆಶೀರ್ವಾದನೂ ಪಡ್ಕೊಂಡು ಲೈಕ್ ಗಂಡ ಹೆಂಡತಿ ಇಬ್ಬರು ಹೋಗ್ಬಿಟ್ಟು.
ಹೌದು. ಹೌದು.
ಸೊ ಮೇ ಬಿ ಏನೋ ಸಮಥಿಂಗ್ ಫಿಶಿ ನಡೆದಿದೆ ನನ್ನ ಪ್ರಕಾರ BCCI ಅವ್ರ ಮಧ್ಯೆ ಮತ್ತು ವಿರಾಟ್ ಕೊಹ್ಲಿ ಅವ್ರ ಮಧ್ಯೆ. ಬಟ್ I don't know, ಅದು ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹೋಪ್ that ಈಗ ಆಲ್ರೆಡಿ ಅವ್ರು ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮತ್ತೆ ಕಮ್ ಬ್ಯಾಕ್ ಮಾಡ್ಬೋದಾ? ಮೇ ಬಿ ನನ್ನ ಪ್ರಕಾರ ಅವ್ರು ಬರೋದೇ ಇಲ್ಲ ಅನ್ಕೊಂತೀನಿ.
ಚಾನ್ಸಸ್ ಇಲ್ಲ.
ಯಾಕಂದ್ರೆ ಬೇರೆ ಪ್ಲೇಯರ್ ಆಗಿದ್ರೆ ಕಮ್ ಬ್ಯಾಕ್ ಮಾಡ್ತಿದ್ರೇನೋ, ಬಟ್ ವಿರಾಟ್ ಕೊಹ್ಲಿ ಅವರು ಒನ್ ಆಫ್ the best. ನನ್ನ ಪ್ರಕಾರ ಅವರು ಒಂದ್ಸತಿ ಹೋದ್ರು ಅಂದ್ರೆ ರಿಟರ್ನ್ ಬರೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಸೊ ಈಗ ODI ಮತ್ತು ನಮ್ಮ IPL ಎರಡೇ ಉಳ್ಕೊಂಡಿರೋದು. ಹೋಪ್ that ಆದಷ್ಟು ವರ್ಷ ಆಡಲಿ, ಇನ್ನೂ ಫಿಟ್ನೆಸ್ನ ಮೇಂಟೈನ್ ಮಾಡಿಕೊಂಡು ಒಂದಷ್ಟು ಆದಷ್ಟು ಫಾರ್ಮ್ನ ಚೆನ್ನಾಗಿ ಇಟ್ಕೊಳ್ಳಿ. ಅವ್ರ ಮೇಲೆ ಯಾವುದೇ ಪ್ರೆಷರ್ ಇರೋದು ಬೇಡ. ಎಸ್ಪೆಷಲಿ IPL 0 out ಆದರೆ ಔಟ್ ಆಗಲಿ ಗುರು, ನಮಗೆ ಏನು ಬೇಜಾರಿಲ್ಲ.
ಒಟ್ಟಿನಲ್ಲಿ ಒಂದು ಸ್ವಲ್ಪ ದಿನ, ಒಂದು ವರ್ಷಗಳ ಕಾಲ ಇರಬೇಕು ಅವ್ರು ಇನ್ನ.
ಇರಬೇಕು ಅಷ್ಟೇ. ಒಬ್ಬ ಅಭಿಮಾನಿಯಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ವಿರಾಟ್ ಕೊಹ್ಲಿ ಅವ್ರನ್ನ ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ಸ್ಕೋರ್ನ ಮಾಡಿ, ಎಷ್ಟಾಗುತ್ತೋ ಅಷ್ಟು ಆಡಿ, ನಮ್ಮ ಮುಂದೆ ಕಾಣಿಸ್ಕೊಳ್ಳಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಏನು ಸತ್ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.